A few minutes later.
ಯಾರಪ್ಪ ನೀವು? ಯಾರ ಮಕ್ಕಳಪ್ಪ ನೀವೆಲ್ಲ?
ಏನ್ ಡಿಫ್ರೆನ್ಸ್ ಮೇಲ್ಗಡೆ upper deck lower upper deck ಏನಂದ್ರೆ ಅಲ್ಲೂ ಊಟ ಇದೆ, veg non veg special song ಇದೆ.
ತೋರ್ಸು ತೋರ್ಸೋ, ತೋರಿಸ್ತೀನಿ ತೋರಿಸ್ತೀನಿ, ಶ್ರುತಿ ಮುಂದೆ ಹೀರೋ ಆಗಿ.
ನಮಸ್ಕಾರ ಏಂಜಲ್ಸ್, ನಿಮ್ಮೆಲ್ಲರಿಗೂ ನಿಮ್ಮ ಚಾನೆಲ್ backpack with ಎಮ್ಗೆ ನಿಮ್ಮ ಮಹಾಲಕ್ಷ್ಮಿ ಮಾಡುತ್ತಿರುವ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಬಂದಿದ್ದೀನಿ ನಿಮ್ಮನ್ನೆಲ್ಲ ಕರ್ಕೊಂಡು ಈ ಚಾವೋ ಪ್ರಾಯ ರಿವರ್ ಕ್ರೂಸ್ಗೆ, ಈ ಲಕ್ಸುರಿಯಸ್ ಕ್ರೂಸಲ್ಲಿ ಊಟ ಮಾಡಿಸೋದಕ್ಕೆ. ಹೋಟೆಲಿಂದ ಫ್ರೆಶ್ ಆಗಿ ನಾನು ಇವಾಗ ಕ್ಯಾಬಲ್ಲಿ ಡಿನ್ನರ್ ಕ್ರೂಸ್ಗೆ ಹೋಗೋದಕ್ಕೆ ಹೋಗ್ತಾ ಇದ್ದೀನಿ. On the way Bangkok city ನೋಡ್ರಿ, ಸಂಜೆ ಆಗ್ತಾ ಆಗ್ತಾ ಬಿಲ್ಡಿಂಗ್ ಗ್ಲಾಸ್ಗಳ ಮೇಲೆ ಲೈಟು ಸನ್ಲೈಟ್ ರಿಫ್ಲೆಕ್ಟ್ ಆಗಿ ಪಳಪಳ ಅಂತಿದೆ. ಇನ್ನೇನಾದರೂ ತಣಮಣ ಲೈಟ್ಗಳು ಹಾಕ್ಬಿಟ್ರೆ ಇನ್ನು ಎಷ್ಟು ಹೊಳಿಬೇಡ ಇದು. ನಾನು ನಿಮಗೆ ಫಸ್ಟ್ ವಿಡಿಯೋದಲ್ಲೇ ಹೇಳಿದೆ, ನಾನು ಏನೂ ಐಟ್ನರಿಗಳನ್ನ ಪ್ಲ್ಯಾನ್ ಮಾಡಿಲ್ಲ, ಎಲ್ಲ ಅವ್ರಿಗೆ ವಹಿಸ್ಬಿಟ್ಟಿದ್ದೀನಿ ಅಂತ. ಇನ್ಫ್ಯಾಕ್ಟ್ ಹೇಳಬೇಕಂದ್ರೆ ಹಿಂದಿನ ದಿನನೇ ಫೋನ್ ಮಾಡಿ ನಾಳೆ ಏನೇನು ಪ್ಲ್ಯಾನು, ಎಷ್ಟು ಗಂಟೆಗೆ ಬರ್ತಾರೆ, ಪಿಕಪ್ ಎಷ್ಟು ಗಂಟೆಗೆ, ಲಂಚ್ ಇರುತ್ತಾ ಇರಲ್ವಾ, ಯಾಕಂದರೆ ಕೆಲವೊಂದು ಆ್ಯಕ್ಟಿವಿಟಿಗಳಲ್ಲೆಲ್ಲ ಲಂಚ್ ಇನ್ಕ್ಲೂಡ್ ಇರುತ್ತೆ. ಇವತ್ತು ಲಂಚ್ ಇಲ್ಲ ಇವತ್ತು, ಬಟ್ ಇವತ್ತು ಹೋಗ್ತಿರೋ ಡಿನ್ನರ್ ಕ್ರೂಸ್ ಆ್ಯಕ್ಟಿವಿಟಿಯಲ್ಲಿ ಡಿನ್ನರ್ ಕ್ರೂಸಲ್ಲಿ ಅವ್ರದ್ದು ಡಿನ್ನರ್ ಎಲ್ಲ. ಸೊ ಈ ಥರ ಇರುತ್ತೆ ಕಂಪ್ಲೀಟಾಗಿ ಅವ್ರು ಅಪ್ಡೇಟ್ ಮಾಡ್ತಾರೆ. ಆ್ಯಂಡ್ ಇನ್ಕ್ಲೂಡಿಂಗ್ ಬಟ್ಟೆಗಳು ಅಷ್ಟೇ, ನಿಮ್ಮ ಕಂಫರ್ಟ್, ತುಂಬ ವಾಕಿಂಗ್ ಇರುತ್ತೆ, ಕಂಫರ್ಟಬಲ್ ಆಗಿರೋ ಶೂಸು ಬಟ್ಟೆಗಳು ಹಾಕಿ ಅಂತ ಹೇಳ್ತಾರೆ. ಎಲ್ಲನೂ ವಾಟ್ಸಪ್ಪಲ್ಲಿ ಡೀಟೇಲ್ಸ್ ಕಳಿಸ್ತಾರೆ. ಆ್ಯಂಡ್ ಗುಡ್ ಅನಿಸ್ತು ಅಷ್ಟೇ. ಇದೇ ಥರ ತಲೆನೋವು ಏನೂ ಇಲ್ದಿರ ನೀಟಾಗಿ ಟ್ರಿಪ್ನ ಎಂಜಾಯ್ ಮಾಡಬೇಕು, ರಿಲ್ಯಾಕ್ಸ್ ಮಾಡಿಕೊಂಡು ಒಳ್ಳೆ ಒಳ್ಳೆ ಜಾಗಗಳನ್ನ ಒಳ್ಳೆ ಒಳ್ಳೆ ಟೈಮಲ್ಲಿ ನೋಡಬೇಕು ಅಂದರೆ ಟೂರಿಸ್ಟ್ ತ್ರೀ ಸಿಕ್ಸ್ಟಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ಅವ್ರ ಡಿಸ್ಕ್ ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ನೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. Iconsiam mall ಅಂತ ಹೇಳಿ Bangkok ನಗರಕ್ಕೆ ಇದು ತುಂಬ ಫೇಮಸ್ ಈ ಮಾಲು. ಇಲ್ಲಿ ಪ್ರತಿಯೊಂದು ಬ್ರ್ಯಾಂಡ್ದು ಎಲ್ಲ ಐಟಮ್ಸು ಸಿಗುತ್ತೆ. ಯಾಕೆ ನಾಲ್ಕನೇ ಫ್ಲೋರಲ್ಲಿ ತಂದ್ಬಿಟ್ಟು ಪಾರ್ಶ್ ಕಾರ್ನ ಇಟ್ಟಿದ್ದಾರೆ ನೋಡ್ರಿ. ಮೈಕಲ್ ಕಾರ್ಸ್, ನನ್ನ ವಾಚು. ಏನ್ರಿ ನಡೀತಾ ಇದೆ ಇಲ್ಲಿ?
ಅಲೆ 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 ಅಲೆ.
ಗಂಡರ ಗಂಡನಾದ ಪ್ರಚಂಡ ರಾವಣ ನಾನು, ಪ್ರಚಂಡ ರಾವಣ.
ನಮ್ಮ ಕಡೆ ಮಾಲ್ಗಳಲ್ಲಿ ಏನು ಫಾಲೋ ಮಾಡ್ತಾರೆ ಅಂದರೆ ಟಾಪ್ ಫ್ಲೋರ್ಗಳಲ್ಲಿ ಊಟದ್ದು ಇಡ್ತಾರೆ, ಊಟದ್ದು ಗೇಮ್ ಸೆಕ್ಷನ್ನು ಅವೆಲ್ಲ. ಬಟ್ ಇಲ್ಲಿ ಒಂದಷ್ಟು ಮಾಲ್ಗಳು ತಿರುಗಾಡಿದ್ದೀನಿ. Ground floor first starting underground ಏನಿರುತ್ತೆ ಆ ಫ್ಲೋರಲ್ಲಿ ತಿನ್ನೋದಕ್ಕೆ ಐಟಮ್ಸ್ ಇಟ್ಟಿರ್ತಾರೆ ಈ ಥರ. ಬರ್ತೀನಿ ಬರ್ತೀನಿ ಇರು ಕ್ರೊಕೊಡೈಲ್, ನಿನ್ನ ಹತ್ರ ಬರ್ತೀನಿ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಒಂದ್ರದ್ದು ಪ್ರೈಸ್ ಕಾಣಂಗೆ ಹಾಕಿಲ್ಲ, ಯಾಕೆ ಹೇಳಿ? ಇಲ್ಲಿ ನೋಡೋರು ಯಾರು ತಗೊಳಲ್ಲ ಅಂತ ಅವ್ರಿಗೂ ಗೊತ್ತು. ಹುಣ್ಸೆ ಹಣ್ಣೆಲ್ಲ ನಾವು ಸರಿಯಾಗಿ ಬೀಜ ತೆಗೆದ್ಬಿಟ್ಟು ಉಲ್ಟಂ ಪಲ್ಟಂ ಮಡ್ಚ್ಬಿಟ್ಟು ಮಾರಿದ್ರೆ ಇಲ್ಲಿ ನೋಡ್ರಿ ಸಿಪ್ಪೆ ಸಮೇತ ತೆಗೀದಂಗೆ ಮಾರ್ತಾರೆ. ಆ ಒಂದು ಪ್ಯಾಕೆಟಿಗೆ ಇನ್ನೂರ ಇಪ್ಪತ್ತು ಬಾಟು. ಯಪ್ಪ, ಹತ್ತತ್ರ. ಬೆಕ್ಕಿನ ಫೇಸ್ ಇರೋ ಐಸ್ ಕ್ರೀಮು, ಬೆಕ್ಕಷ್ಟೇ ಅಲ್ಲ ನಾಯಿ ಕೂಡ ಇದು ಐಸ್ ಕ್ರೀಮ್. ಇದು ಯಾವ್ಯಾವ ಥರ ಮಾಡಿದ್ದಾರೆ ನೋಡಿ ಐಸ್ ಕ್ರೀಮ್ನ. ತಲೆನ ಮದ್ ಮಧ್ಯಕ್ಕೆ ಇಟ್ಬಿಟ್ಟು ಬಾಟಮ್ ಪೋರ್ಷನ್ ಕ ಒಂದೊಂದು ಕಡ್ಡಿ ನೂರು ಬಾಟು ಅಂದರೆ ಇನ್ನೂರೈವತ್ತು ರೂಪಾಯಿ. ಇದು ಎಂಬತ್ತು ಬಾಟು. ನಮ್ಮ ಮಾಲ್ ಒಳಗಡೆ ವಾಟರ್ ಫಾಲ್ಸ್ ನೋಡಿರ್ತೀವಿ, ಸ್ವಿಮ್ಮಿಂಗ್ ಪೂಲ್ ನೋಡಿದ್ದೀವಿ, ಇನ್ನ ಇನ್ನ ಏನೇನು ಸ್ನಾನ ಮಾಡ್ಬೋದು, ಎಲ್ಲಾನು ಮಾಡ್ಬೋದು ಮಾಲ್ ಒಳಗಡೆ. ಅಷ್ಟು ಮುಂದುವರೆದಿದೆ. ಆದ್ರೆ ಮಾಲ್ ಒಳಗಡೆ ಫ್ಲೋಟಿಂಗ್ ಮಾರ್ಕೆಟಾ, ಇದ್ಯಾವ್ದಿದು ಕಾನ್ಸೆಪ್ಟು? ಅದು ಈ ಮಾಲಲ್ಲಿದೆ. ಥೈಲ್ಯಾಂಡ್ ದೇಶ ಅಂದರೆ ಈ ಥೈಲ್ಯಾಂಡ್ ದೇಶದಲ್ಲಿ ರೈಲ್ವೆ ಮಾರ್ಕೆಟ್ ಎಷ್ಟು ಫೇಮಸ್ಸು, ಈ ಥರ ಫ್ಲೋಟಿಂಗ್ ಮಾರ್ಕೆಟ್ ಕೂಡ ಅಷ್ಟೇ ಫೇಮಸ್ಸು. ಎಲ್ಲ ಹೊಸ ಹೊಸ ಕನ್ಸ್ಟ್ರಕ್ಷನ್ಗಳನ್ನ ಮಾಡಿ ಆ್ಯಕ್ಚುಯಲ್ ಆಗಿ ಫ್ಲೋಟಿಂಗ್ ಮಾರ್ಕೆಟ್ ಫೀಲ್ನ ಮಾಲ್ ಒಳಗಡೆನೇ ಕೊಡ್ತಾ ಇದ್ದಾರೆ ನೋಡಿ. ಒಂದೊಂದು ಬೋಟ್ಗೂ ಅಂಗಡಿಗಳನ್ನ ಹಾಕಿ, ಇದು ಆ್ಯಕ್ಚುಲಿ ಬೋಟು, ಬೋಟ್ ಮೇಲೆ ಈ ಅಂಗಡಿನ ಇಟ್ಕೊಂಡಿದ್ದಾರೆ. ಇವಾಗ ಏನಂದರೆ ಬೋಟ್ ಮೂಮೆಂಟ್ ಇಲ್ಲ, ಮೂಮೆಂಟ್ ಇಲ್ಲದೆ ಒಂದೇ ಕಡೆ ಇರುತ್ತೆ, ಆದರೆ ಮಾರ್ಕೆಟೇ. ಕೆಳಗಡೆ ಒಂಥರ ಜನಜಂಗುಳಿ ಜಾತ್ರೆ ಪ್ರದೇಶ, ಬಟ್ ಮೇಲ್ಗಡೆ ಬಂದರೆ ಯಾವ್ಯಾವೋ ಬ್ರ್ಯಾಂಡ್ಗಳು, ಝಾರಾ ನಂಗೊತ್ತು. ಹಿಂಗೆ ತಲೆ ಎತ್ತೆತ್ತು ನೋಡ್ತಾ ಇದ್ರೆ ಮಾಲ್ ಹಂಗೆ ಉದ್ದಕ್ಕೆ ಬೆಳ್ಕೊಂಡು ಹೋಗ್ತಾನೇ ಇದೆ ನೋಡ್ರಿ. ಈ ಮಾಲ್ ಒಳಗಡೆನೂ ಫ್ಲೋಟಿಂಗ್ ಮಾರ್ಕೆಟ್ ಇದೆ ಗೊತ್ತಾ? ಓ ಬಂದ್ವಿ ಬಂದ್ವಿ ಬಂದ್ವಿ, Chao Phraya Princess River Cruise. ಇಲ್ಲಿ ಟಿಕೆಟ್ ಕೊಡಬೇಕು, ಕೊಡ್ತಾರೆ ಅವರೇ ತಗೊಂಡು. ಆ್ಯಂಡ್ ಸೆವೆನ್ ಫಾರ್ಟಿ ಫೈವ್ ಇಲ್ಲಿ ಇರಬೇಕು ಅಂದರೆ ಹೊರಗಡೆ ಯಾವುದೋ ಲೊಕೇಶನ್ನು, ಅಲ್ಲಿವರೆಗೂ you are free to go, get lost ಅಂತ ಟಾಲಲ್ಲಿ ಸುತ್ತಿ ಹೇಳಿದ್ರು. ಇವಾಗ ಮಾಲ್ ನೋಡಕ್ಕೆ ಹೋಗ್ತಾ ಇದ್ದೀನಿ, ಸ್ವಲ್ಪ ಮಾಲ್ನು ತೋರಿಸ್ತೀನಿ ನಿಮಗೆ, ಆಮೇಲೆ ಕ್ರೂಸ್. ಹ್ಞೂ ಸವದಿಕಾ.
ಜನ ಸಾಗರ ಇದೆ ಇವಾಗ. ಏನಂದರೆ ಇವರು ಟೈಮಿಂಗ್ಸ್ಗಳು ಮಾಡಿಬಿಟ್ಟವ್ರೆ. ಮತ್ತು ಒಳ್ಳೆ ಈ ಏರ್ಪೋರ್ಟಲ್ಲಿ ಫ್ಲೈಟ್ ಹತ್ತೋಕೆ ಹೋಗ್ತೀವಲ್ಲ, ಆ್ಯಕ್ಚುಲಿ ಕ್ರೂಸ್ಗಳು ದೊಡ್ಡ ದೊಡ್ಡ ಕ್ರೂಸ್ಗಳೆಲ್ಲ ಹಾಗೆ ಇರುತ್ತೆ ಪ್ರೊಸೀಜರ್ಗಳು. ಬೋರ್ಡಿಂಗ್ ಪಾಸ್ ಅಂತೆ, ಆಮೇಲೆ ಚೆಕ್ ಇನ್ ಅಂತೆ, ಆ ಥರ ಎಲ್ಲ. ಈಗ ಅದೇ ಫೀಲ್ ಇದೆ. ನಾಲ್ಕು ಗೇಟ್ ಇದೆ. ನಂದು ಗೇಟ್ ನಂಬರ್ ಫೋರು, ಇದು ಇವಾಗಿರೋದು ಇದು gate number five, three two one ಆ ಥರ ಇದೆ. ಇವಾಗ ನೆಕ್ಸ್ಟ್ ಬೋಟ್ ಬರುತ್ತೆ, ಗಂಟೆಗೆ ಒಂದೊಂದಲ್ವಾ, ಬಂದು ಆ ಜನ ಇಳ್ದು ಹೋಗ್ತಾರೆ. ಆಮೇಲೆ ಇಲ್ಲಿರೋ ಜನ ಪುಸುಕ್ ಅಂತ ಹತ್ತುತ್ತಾರೆ. ಈ ಮಾಲು ಹೆಂಗೆ ಅಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಪ್ರಾಡಕ್ಟ್ಸು. ನಾನು ಪಟಾಯದಲ್ಲಿರೋ ಮಾಲ್ ನೋಡಿದ್ದೀನಿ. ಓಕೆ, ಇನ್ಫ್ಯಾಕ್ಟ್ ನಿಜ ಹೇಳಬೇಕು ಅಂದರೆ ಪಟಾಯದಲ್ಲಿ ಸೆಂಟ್ರಲ್ ಮಾಲ್ ಇದೆಯಲ್ಲ, ನಾನು ನಿಮಗೆ ಸಜೆಷನ್ನೇ ಕೊಡ್ತೀನಿ, ಟಿಪ್ಸ್ ಅಂತ ಅಂದ್ಕೊಳ್ಳಿ. ರೋಡ್ ಸೈಡ್ ಸಿಗೋ ಫುಡ್ಗಿನ್ನ ಮಾಲ್ ಒಳಗಡೆ ಎಷ್ಟೊಂದು ಕಡಿಮೆ ಕಡಿಮೆ ಪ್ರೈಸ್ ಇತ್ತು. ನೀರಿನ ಬಾಟ್ಲು ಅಷ್ಟೇ, ರೋಡ್ ಸೈಡು ಹತ್ತು ಇಪ್ಪತ್ತು ಆ ಥರ ಬಾಟ್ ಇದ್ದರೆ ಮಾಲ್ ಒಳಗಡೆ ಎಂಟು ಬಾಟ್ ಇತ್ತು ಅರ್ಧ ಲೀಟ್ರ್ ನೀರಿಗೆ. ಆ ಥರ ವಿಷಯದಲ್ಲೆಲ್ಲ ನಾನು ಆಲ್ರೆಡಿ ಫೇಸ್ಬುಕ್ಕಲ್ಲೂ ಒಂದಷ್ಟು ವೀಡಿಯೋಗಳನ್ನ ಮಾಡಿದ್ದೀನಿ. ಬಟ್ ಈ ಮಾಲ್ ಇದೆಯಲ್ಲ ಐಕಾನ್ ಸಿಯಮ್, ಯಪ್ಪ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಿಚ್ ಮಾಲ್ ಅನಿಸುತ್ತೆ ಇದು. ಇದೆಲ್ಲ ಅವ್ರದ್ದೇ ಅಪಾರ್ಟ್ಮೆಂಟ್ಗಳು. ಅದು ಹಿಲ್ಟನ್ ಮಿಲೇನಿಯಮ್ ಅಂತ ಹೇಳ್ಬಿಟ್ಟು. ಈ ಮಾಲಲ್ಲಿ ನೋಡಿ ಎಲ್ಲ ಫ್ಲೋರ್ಗೂ ಓಪನ್ ಡೆಕ್ ಇದೆ. ಜನ ಬಂದು ಆಚೆಯಿಂದ ವಾಟರ್ ಶೋ ನಡೀತಾ ಇತ್ತಲ್ಲ ಇಷ್ಟೊತ್ತು, ವಾಟರ್ ಶೋ ನೋಡ್ತಾ ಇದ್ದಾರೆ. ಈ ನದಿ ಹೆಸರು ಬಂದು ಚಾವೋ ಪ್ರಾಯ ಅಂತ ಹೇಳ್ಬಿಟ್ಟು ಹೆಸ್ರಾಕ್ತೀನಿ ನೋಡಿ. ಆ ನದಿ ಮೇಲೆ ಈ ಕ್ರೂಸ್ ಈ ಕ್ರೂಸಲ್ಲಿ ಹೋಗೋದು ತುಂಬಾ ಚೆನ್ನಾಗಿರುತ್ತೆ. ಅಕ್ಕಪಕ್ಕ ಎಲ್ಲ ದೊಡ್ಡ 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 ಬಿಲ್ಡಿಂಗ್ಸು, ಲೈಟ್ಗಳೆಲ್ಲ, ಅದರಲ್ಲೂ ನೈಟ್ ಹೊತ್ತು ಈವ್ನಿಂಗ್ ಟೈಮ್ ಅಂತೂ ಸೂಪರ್ ಆಗಿರುತ್ತೆ. ಫೈನಲಿ ಕ್ರೂಸ್ ಸ್ಟಾರ್ಟ್ ಆಯಿತು. ಇಲ್ಲಂತೂ ಸಿಕ್ಕಾಪಟ್ಟೆ ಇಂಡಿಯನ್ಸ್ ಇದ್ದಾರೆ. ನನ್ಗಂತೂ ಬೇಜಾನ್ ಜನ ಸಿಕ್ಬಿಟ್ರು. ನೋಡ್ರಿ, ಕ್ರೂಸಿಗೆ ಗ್ಯಾಸ್ ಕನೆಕ್ಷನ್ ಆಚೆ ಕೊಟ್ಬಿಟ್ಟಿದ್ದಾರೆ. ನಮ್ಮ ಬೋಟು ಆ ಕಡೆ ಇದೆ. ನನಗೂ ನಮ್ಮ ಬೋಟಿಗೂ ಮಧ್ಯೆ ಇದು ಒಂಥರ ಬ್ರಿಡ್ಜ್ ಇದ್ದಂಗೆ ಇವಾಗ. ಏ ನಂಬರ್ ಒನ್ ನಮ್ದು, ನಂಬರ್ ಒನ್ನು ನೋಡ್ರಿ. ಓ ಅಪ್ಪರ್ ಡೆಕ್ ಮೇಲೆ ನಂದು ಲೋವರ್ ಡೆಕ್ಕು.
The pier to two hours from now.
ಫ್ಲೈಟಲ್ಲಿ ಗಗನ ಸಖಿಯರು ಏನು ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೋ ಆ ಥರ ಇವ್ರು ಕೊಡ್ತಾ ಇದ್ದಾರೆ.
In case of emergency, the safety products.
ಯಾವ ಥರ ಕ್ರಿಯೇಟಿವ್ ಆಗಿ ಲೈಫ್ ಜಾಕೆಟ್ ಮಾಡಿದ್ದಾರೆ ನೋಡಿ.
We hope you enjoy the unobstructed views of the panoramic Bangkok landmarks and memorable nights on Chao Phraya Princess.
ಹೊಟ್ಟೆ ಕೆಳಗಡೆ ಅದನ್ನ ಇಟ್ಕೊಂಡು ಗಟ್ಟಿಯಾಗಿ ಬ್ಯಾಗ್ ಇಟ್ಕೋಬೇಕಂತೆ.
Thank you.
Welcome. ನೋಡಿ, ಈ ಕಡೆನೂ ಜನ ಇದ್ದಾರೆ, ಈ ಕಡೆನೂ ಜನ ಇದ್ದಾರೆ, ಮಧ್ಯ ಯಾರು ಇಲ್ಲ. ಸೊ ಈ ಟೇಬಲ್ ಪೂರ್ತಿ ನಂದೇ.
ಅವ್ರ ಲೈಫ್ ಜಾಕೆಟ್ ಬಗ್ಗೆ ಹೇಳಿದ್ರಲ್ಲ, ಎಂಜಲ್ಸ್ ಲೈಫ್ ಜಾಕೆಟ್ ನೋಡಿ ಇಲ್ಲಿ. ಹೊರಗಡೆ ಒಳಗಡೆ ಸಿಕ್ಕಾಪಟ್ಟೆ ಸೌಂಡು, ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಆನ್ ಮಾಡಿದ್ದಾರೆ. ಮತ್ತೆ ಅವ್ರ ಸಾಂಗ್ ಕಂಟಿನ್ಯೂಸ್ ಆಗಿ ಆಡ್ತಾನೆ ಇದ್ದಾರೆ. ಫುಲ್ ಹೈ ವಾಲ್ಯೂಮ್ ಇದೆ. ಹೊರಗಡೆ ಡೆಕ್ ಸ್ಪೇಸಿಗೆ ಬಂದೆ. ಅದ್ಬಿಟ್ಟು ಇದು ಅಪ್ಪರ್ ಡೆಕ್ಕು, ಮೇಲ್ಗಡೆ ಕುತ್ಕೊಂಡು ತಿನ್ನೋದು. ಇದು ಫ್ರಂಟು. ಈ ಬ್ರಿಡ್ಜ್ ತುಂಬಾ ಇಷ್ಟ ಆಯ್ತು. ಊಟ ಮಾಡ್ತಿದ್ದೋಳು ಫೋನ್ ನಂದು ಪಟ್ಟಂತ ಎತ್ಕೊಂಡು ಆಚೆ ಬಂದ್ಬಿಟ್ಟೆ. ಆಡಿಯೋ ಇವಾಗ ಫೋನಲ್ಲೇ ಹೆಂಗ್ ರೆಕಾರ್ಡ್ ಆಗ್ತಿದೆ ಗೊತ್ತಿಲ್ಲ. ಓ, ಮೇಲ್ಗಡೆನೂ ಮ್ಯೂಸಿಕ್ ಸಿಸ್ಟಮ್ ಇದೆ. I think ಇದೇ ಬೆಸ್ಟ್ ಪ್ಲೇಸು. ನೋಡಿ ಈ ಕಡೆ ಇನ್ನೊಂದು ಏನ್ ಗೊತ್ತಾ, ಥೈಲ್ಯಾಂಡ್ ಪೂರ್ತಿ ನಾನು ಅಬ್ಸರ್ವ್ ಮಾಡಿರೋದು ಹೋಟೆಲ್ಗಳಲ್ಲಿ ಮತ್ತೆ ಈ ತರ ಕ್ರೂಸು, ಈ ತರ ಡಿನ್ನರು ಲಂಚು ಅರೇಂಜ್ ಮಾಡಿರೋ ಪ್ಲೇಸಲ್ಲಿ vegetarian separate, non vegetarian separate arrange ಮಾಡಿ. ನಾನು ಹೋಗಿರೋ ಅಷ್ಟು ಕಂಟ್ರಿಗಳಲ್ಲಿ ಈ ಥರ ಆಪ್ಷನ್ ನಾನು ಎಲ್ಲೂ ನೋಡಿಲ್ಲ ನಮ್ಮ ದೇಶ ಬಿಟ್ಟರೆ. ಸೊ ಥೈಲ್ಯಾಂಡಲ್ಲಿ ನೋಡಿ, ಇದು ಪೂರ್ತಿ ನಾನ್ ವೆಜ್ಜು, ಇದು ಪೂರ್ತಿ ವೆಜ್ಜು. ಸೊ ಇವಾಗ ಇದ್ದೀರಾ ಸಿ ಏನ್ ಡಿಫ್ರೆನ್ಸು ಮೇಲ್ಗಡೆ upper deck lower upper deck ಏನಂದ್ರೆ ಅಲ್ಲೂ ಊಟ ಇದೆ, veg non veg special song ಇದೆ. ಒಳಗಡೆ ಎ ಸಿ ಇದೆ, ಕೆಳಗಡೆ ಲೋವರ್ ಡೆಕ್ ಅಲ್ಲಿ ಎ ಸಿ ಇದೆ, ಮೇಲ್ಗಡೆ ಡೆಕ್ ಅಲ್ಲಿ ನಾನ್ ಎ ಸಿ. ನಾವು ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಕೋಬಹುದು.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡೋ ದಿನ.
ದೇಸಿ ಆಂಟಿಗಳೆಲ್ಲ ರೊಚ್ ಗೆದ್ರು.
ತೋರ್ಸು ತೋರ್ಸೋ, ತೋರಿಸ್ತೀನಿ ತೋರಿಸ್ತೀನಿ, ಶ್ರುತಿ ಮುಂದೆ ಹೀರೋ ಆಗಿ.
ದೇಸಿ ಆಂಟಿಗಳೆಲ್ಲ ರೊಚ್ ಗೆದ್ರು.
ತೋರ್ಸು ತೋರ್ಸೋ, ತೋರಿಸ್ತೀನಿ ತೋರಿಸ್ತೀನಿ, ಶ್ರುತಿ ಮುಂದೆ ಹೀರೋ ಆಗಿ.
ಮೂರೇ ಮೂರು ಪೆಗ್ಗಿಗೆ ತಲೆ ಗಿರ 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 ಅಂದಿದೆ, ನನ್ನ ಕಣ್ಣುಗಳು ಬ್ಲೈಂಡ್ ಆಗಿದೆ, ಬಾಡಿ ಬ್ಯಾಲೆನ್ಸ್ ತಪ್ಪಿದೆ.
A few minutes later.
ಯಾರಪ್ಪ ನೀವು? ಯಾರ ಮಕ್ಕಳಪ್ಪ ನೀವೆಲ್ಲ?
ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ನನಗೆ kannada song ಇಲ್ಲಿ ಕೇಳಿದ್ದಕ್ಕೆ. ಕುಣ್ದೆ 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 ಚೆನ್ನಾಗಿ, ಅದಕ್ಕೂ ಮುಂಚೆನೆ ಚೆನ್ನಾಗಿ ಕುಣಿದ್ಬಿಟ್ಟಿದ್ದೆ. ನೀವು ಅನ್ಕೋಬೋದು ಏನು ಮೂರೇ ಮೂರು ಪೆಗ್ ಸಾಂಗ್ ಹಾಕಿದ್ಯಾ, ಇನ್ನ ಬೇರೆ ಸಾಂಗ್ ಹಾಕ್ಬೋದಿತ್ತು ಅಂತ. ಈ ಥರ ಟೈಮ್ಗಳಲ್ಲಿ ಸಡನ್ನಾಗಿ ಯಾವ ಸಾಂಗು ಅಂತಲೇ ಗೊತ್ತಾಗಲ್ಲ ಅವ್ರಿಗೆ ತೋರ್ಸೋದಕ್ಕೆ. ನನ್ನ ಫೋನಲ್ಲಿ ಬೇರೆ ನೆಟ್ವರ್ಕ್ ಇರಲಿಲ್ಲ, ಬ್ಯಾಟ್ರಿ ಡೌನ್ ಇತ್ತು. ನಂಗೆ ರಿಟರ್ನ್ ಹೋಗೋದಕ್ಕೆ ಡ್ರೈವರ್ ಅಂಕಲಿಗೆ ಕಾಂಟ್ಯಾಕ್ಟ್ ಮಾಡಬೇಕಿತ್ತಂತ ಹಾಗೆ ಇಟ್ಕೊಂಡಿದ್ದೆ. ಸೊ ಬರ್ದಿದ್ದು ನಂಗೆ ಫಸ್ಟ್ ನೆನಪಾಗಿದ್ದೆ ಈ ಸಾಂಗು, ನ್ಯೂ ಇಯರು ಪಾರ್ಟಿ ಅಂತೆಲ್ಲ ಇದ್ರೆ ಈ ಸಾಂಗ್ ಚೆನ್ನಾಗಿರುತ್ತೆ ಅಂತ. ನನಗೂ ಖುಷಿ ಆಯಿತು, ನಿಮಗೂ ಖುಷಿ ಆಗಿರುತ್ತೆ ಅಂದ್ಕೊಳ್ತೀನಿ. ಬಂದ್ವಿ ದಡಕ್ಕೆ ಬಂದು ಮುಟ್ಟುದೋ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮುಂದಿನ ಥೈಲ್ಯಾಂಡ್ ದೇಶದ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿನವರೆಗೂ ದಯವಿಟ್ಟು ಆರಾಮಾಗಿರಿ, ಹುಷಾರಾಗಿರಿ. And yes angels, bye.
Vote ಬತ್ತೀಯಾ? ಟಾಟಾ. ಅಪ್ಪ ಎಲ್ಲಿ?